ಕನ್ನಡದಲ್ಲಿ ಸೂಪರ್ ಸ್ಟಾರ್ ಆಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಾಯಕಿ ನಟಿ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಆಗ ನಿಜಕ್ಕೂ ಆಗಿರೋದು ಏನದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸ್ವಲ್ಪ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಂದು ಕನ್ನಡ ಸಿನಿಮಾ ರಂಗದಲ್ಲಿ ಅತಿ ದೊಡ್ಡ ನಟಿಯಾಗಿ ಮತ್ತು ಕಲಾವಿದೆಯಾಗಿ ಕಾಣಿಸಿಕೊಂಡು ತ್ರಿನಯನಿ ಸಿನಿಮಾದಲ್ಲಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯ ಮಾಡ್ತಿದ್ದಂಥ ನಟಿ ಇದೀಗ ನಿಧನರಾಗಿದ್ದಾರೆ. ಏನು ದಿಯಾ ಸಿನಿಮಾದಲ್ಲೂ ಇವರು ಕಾಣಿಸ್ಕೊಂಡಿದ್ದರು, ಓ ಮೈನಾ ಎಂಬ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಂಥ ಶೋಭಿತಾ ಶಿವಣ್ಣ ಅವರು ಆತ್ಮಹತ್ಯೆಗೆ ಶರಣಾಗಿರುವಂಥ ನಟಿ. ಹೌದು, ಇನ್ನು ಗಂಡನಿಂದ ಬರ್ತಿದ್ದ ತೀವ್ರವಾದ ಟಾರ್ಚರ್ನಿಂದ ಈ ಥರ ಘಟನೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಕನ್ನಡ ಸಿನಿಮಾ ರಂಗದಲ್ಲಿ ಸಾಕಷ್ಟು ನಂಟನ್ನು ಹೊಂದಿದ್ದಂಥ ಈ ನಟಿ ಮೂಲತಃ ಮಡಿಕೇರಿಯವರಾಗಿದ್ದು ಆಂಧ್ರಕ್ಕೆ ಮದುವೆಯಾಗಿ ಎರಡು ವರ್ಷಗಳ ಕಡ ಕಾಲ ಕಳೆದಿತ್ತು. ಸರ್, ಇತ್ತೀಚೆಗೆ ಪತಿಯ ಅನುಮಾನದಂಥ ಆ ಕಾಯಿಲೆಯಿಂದ ಸಾಕಷ್ಟು ನೊಂದು ಹೋಗಿದ್ರು. ಸದ್ಯ ಕುಟುಂಬದ ಜೊತೆ ಹೇಳಿಕೊಳ್ಳಲಾಗದೆ, ಸ್ನೇಹಿತರ ಬಳಿಯೂ ಕೂಡ ಹೇಳಿಕೊಳ್ಳಲಾಗದೆ ಸಾಕಷ್ಟು ನೊಂದು ಹೋಗಿದ್ದರು. ಏಕೆಂದರೆ ಶೋಭಿತಾ ಶಿವಣ್ಣವರು ಪ್ರೀತಿಸಿ ಮದುವೆಯಾಗಿದ್ದರು ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಸಾಕಷ್ಟು ಮನಸ್ಸಲ್ಲಿ ನೊಂದು ಪತಿಯ ಕಾಟದಿಂದಾಗಿ ಆತ್ಮಹತ್ಯೆಗೆ ಶರಣಾದರು ಅಂತ ಹೇಳಲಾಗ್ತದೆ. ಸದ್ಯ ಈ ನಟಿ ಈ ಥರ ಮಾಡ್ಕೋಬಾರ್ದು ಅಂತ ಹೇಳಿ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ನಟ ನಟಿಯರು ಕೂಡ ಕಂಬನಿ ಮಿಡಿದಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲೇ ಇಂಥ ದುರಂತ ನಿರ್ಧಾರ ಮಾಡಿದ್ದು ದುರಂತ.